ನನ್ನ ಎರಡದೀರ ಪ್ರೀತಿಯ ಸರದಾರ, ನಿನ್ನ ಮ್ಯಾಲ ಇಟ್ಟೇನು ಉಸಿರ.
ಓ.
ಈಗ ಬಂದ್ ರೀಲ್ಸ್ ಆಯ್ತು, ಇನ್ನೂ ರೀಲ್ಸ್ ಅಪ್ಲೋಡ್ ಮಾಡ್ಬೇಕು ನಾ. ಎಲ್ಲಿ ಮಾಡ್ಲಿ? ಸ್ವಲ್ಪ ಟ್ರೈನಿಂಗ್ ಆಗ್ಬೇಕಂದ್ರ ರೋಡ್ನಾಗ ಅಲ್ಲಿ. ಏ ಬೈಲೆ ಬೈಲ್ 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 ಬೈಲ್, ಕ್ಯಾಮ್ರಾ ಹಿಡಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕ್ಯಾಮ್ರಾ ಹಿಡಿ. ಎಲ್ಲಿ ಫೇಸ್ ಚೆನ್ನಾಗಿ ಬರ್ತೈತಿ ನೋಡ ಅಲ್ಲಿ. ಹಾ ಹಾ.
ಹೊತ್ತರ ನೆತ್ತಿ ಮ್ಯಾಗ ಬತ್ತು ಅವನು ಕಿಸ್ಬಾಯ್ ಹೆಂಗೆ ಸಿನ ಬರೋದಿಲ್ಲ ಇದು. ದೌಡ್ ಬತ್ತಿ ತೊಂಬ ಅಂತೇಳಿನಿ, ಟೈಮ್ ಬಾರ ಆಗ್ಲಕ್ಕ ಬತ್ತಪ್ಪ. ಅವ್ನು ತಳಿ ಹಡ್ಡಿ. ಹರೇ.
ಹೂವ ನೆಟ್ ಖಾಲಿ ಆತು. ಇನ್ನೂ ಒಂದು ಇದು ಎಲ್ಲಿ ಹೋಗಿ ಮಾಡ್ಲಿ ಈಗ? ಎಲ್ಲಿ ಹೋಗ್ಲಿ? ಅಲ್ಲಿ ಹೋಗ್ಲಿ, ಎಲ್ಲಿ ಹೋಗ್ಲಿ? ಟ್ಯಾಕ್ಟ್ರಿ ಮ್ಯಾಗ, ಆ ಬಸ್ಸನ್ನ ಟ್ಯಾಕ್ಟ್ರಿ ಮ್ಯಾಗ ಹತ್ಲಿ ಏನ? ಏ ಬಾಡ್ ಬೈದ್ ಬಿದಾನ ಮೊದ್ಲ ಕ್ರ್ಯಾಕ್ ಇದ್ದಂಗ ಅದ. ಇಲ್ಲೇ ಕುಂತ್ ಮಾಡ್ತೇನೆ ನಾ. ಟ್ರೆಂಡಿಂಗ್ ಟ್ರೆಂಡಿಂಗ್ ಆಗ್ಬೇಕು ವಿಡಿಯೋ. ಹೆಂಗ ಆಗ್ಬೇಕು? ನಾನು ಅಲ್ಲಿ ಸಕ್ಕಡಿ ಗಾಡಿ ಮ್ಯಾಗ ಹತ್ತಿ ಮಾಡ್ತೇನೆ. ಹೆಂಗಾರ ವಿಡಿಯೋ ಟ್ರೋಲ್ ಆಗ್ಬೇಕು, ಟ್ರೋಲ್. ನಾ ವಿಡಿಯೋ ಮಾಡಿದೆ ಅಂದ್ರ, ರೀಲ್ಸ್ ಮಾಡಿದೆ ಅಂದ್ರ ಟ್ರೋಲ್ ಆಗ್ಬೇಕು. ಇಲ್ಲಿ ಹತ್ ಮಾಡ್ಲಾ? ಹತ್ತ ಶಿವ, ಯಾರು ಮಾಡಿರ್ಬಾರ್ದು ಹಿಂದೆ ಅಂದ್ರು ಆ ತರ ರೀಲ್ಸ್ ಮಾಡ್ತೇನಿ ನಾ.
ಅರೆ ಅರೆ, ಆ ಅವ್ವ. ಓ ತಳಿ ಹಿಂಗಾದ್ರೆ ಸಜ್ಜಾಗುದಿಲ್ಲ ಇದು. ಎಲ್ಲಿ ಪತ್ತೆನೇ ಇಲ್ಲಕ್ಕೆ.
ಅಲ್ಲ, ಗಂಡಗ ಒಯ್ಬೇಕು, ಬುತ್ತಿ ಒಯ್ಬೇಕು, ಹಸದರ್ತಾನ ಊಟ ಮಾಡ್ತಾರೆ, ಕಬ್ರ ಇಲ್ಲ ಆಕಿಗೆ. ಹಿಂಗಾರು ಸಜ್ಜಾಗುದಿಲ್ಲ ಗಪ್ನಿ ಇದು. ಬಡ್ತಕ್ಕೆ ಬಂದಾಳಾಕಿ, ಬಡ್ತಕ್ಕೆ ಬಂದು ನಡಿಸ್ಯಾಳಾಕಿ.
ಅಯ್ಯೋ ಹಣೆ ಬರ, 1 ಗಂಟೆ ಆತ, ಬುಟ್ಟಿ ತಗೊಂಡ್ ಬಾ ಅಂದಿದ್ದ. ಅಯ್ಯೋ ಹೊಯ್ಕೋತಾನ ಇನ್ ಬೆಳಗಿನ ಎಣ್ಣಿ ಕೈ ಹಚ್ಚಿ ಲಬ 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 ಹೊಯ್ಕೋತ ಹೋಗ್ಯಾನ. ಏನಂತಂದು ನೀ ಊಟ ತಗೊಂಡ್ ಬಾ, ನನಗೆ ಬುಟ್ಟಿ ತಗೊಂಡ್ ನನಗೆ ಏನದು ರೊಟ್ಟಿ ರೊಟ್ಟಿ ಅಂತ, ಚಟ್ನಿ ಅಂತ, ಬದ್ನಿಕಾಯಿ ಅಂತ, ಮೊಸರು ಅಂತ, ಚಟ್ನಿ ಅಂತ. ಯವ್ವಾ ಹೊಟ್ಟೆ ತಿರುತ್ತೆ. ಈಗ ನಾ ಹೆಂಗ್ ಹೋಗ್ಲಿ ರೊಟ್ಟಿ ತಗೊಂಡು? ಬುಟ್ಟಿ ತಗೊಂಡ್ ಹೋದ್ರೆ ನನ್ನ ಕಟ್ಟದ ಬಿಡ್ತಾರ. ನೋಡ್ದ ಕಟ್ಟಿಗೆ ಹೆಂಗೈತಿ, ಇದ ಕಟ್ಟಿಗೆ ತಗೊಂಡ್ ಹೊಡಿತಾರೆ. ಯವ್ವ ಯವ್ವ, ಮಲ್ಲೋ ಒಂದಿದ್ದ ಚಕಡಿ ಬಂದ್ಲಂದ್ರ ನನ್ನ ಹಾಕಿ ತುಳ್ದ ಬಿಡ್ತಾಳೆ ಆಕಿ. ವಾ, ಆಗ್ಲೇ ಟೈಮ್ ಆಗೈತಿ. ಏನಿಲ್ಲ ಇಲ್ಲಿ ಮನೆಯೊಳಗ, ನಾ ಏನೂ ಮಾಡಿಲ್ಲ. ರೊಟ್ಟಿ ಇಲ್ಲ, ಪಲ್ಯ ಇಲ್ಲ, ಅನ್ನ ಇಲ್ಲ, ಸಾರು ಇಲ್ಲ. ಅಯ್ಯೋ ಮೊಸರು, ಏ ಬಿಡು, ಮೊಸರು ರಾತ್ರಿ ಯಾಕೆ ಹಾಕ್ತಾರ? ಐಡಿಯಾ ಮಾಡಿ ಅದನ್ನ ಮಾಡಿ ಅವ್ನು ತಿನ್ನಿಸ್ತೀನಿ. ಮಾಡೇ ಬಿಡ್ತೇನೆ ನನ್ನ ಗಂಡಗ್ ನಾನು ಐಡಿಯಾ. ಜೋಳ ಹಾಕೊಂಡು, ಅಕ್ಕಿ ಹಾಕೊಂಡು, ಬದ್ನಿಕಾಯಿ ಬುಟ್ಟ್ಯಾಗ ಹಾಕೊಳ್ಳೋನಿಗ. ಹಾ, ಇಲ್ಲ ಅದಾವ ಟೊಮೆಟೊ. 1, 2, 3, 4, 4 ಟೊಮೆಟೊ, 4 ಬದ್ನಿಕಾಯಿ ಇರ್ಲಿ, ನನಗೇನ 4 ತಿನ್ನಿಸಿರ್ಲಿ. ಜ್ವಾಳ ಆತು, ಅಕ್ಕಿ ಆತು, ಬದ್ನಿಕಾಯಿ ಆತು, ಟೊಮೆಟೊ ಆತು, ಮತ್ತೆ ಇದಕ್ಕಿಂತ ಏನು ಬೇಕ ಅವಿ. ಯವ್ವ ಯವ್ವ ಯವ್ವ, ಟೈಮ್ ಆತು. ಯವ್ವ, ನನ್ನ ಗಂಡ ಎಲ್ಲಿ ಹೊಯ್ಕೋತೈತೆ ಯಾರಿಗೆ ಗೊತ್ತು. ಹತ್ರದಾರ ಬಾಯಿ ಐತೆ, ಬಚ್ಚಲ ಐತೆ, ಯಾರಿಗೆ ಗೊತ್ತು. ಚಾಲೂ ಮಾಡಿದ್ರೆ ಮಾತೇ ನಿಲ್ಸಂಗಿಲ್ಲ. ರಾತ್ರಿನೂ ಹಂಗ, ಬೆಳಗ್ಗೆನೂ ಹಂಗ, ಮಧ್ಯಾಹ್ನ ಹಂಗ.
ಬಡ್ತಕ್ಕೆ ಬಂದಾಳಾಕಿ, ಬಡ್ತಕ್ಕೆ ಬಂದು ನಡಿಸ್ಯಾಳಾಕಿ. ಮತ್ತೆ ಆಕಿಗೆ ಬಡ್ತಿಲ್ಲ, ಮತ್ತೆ ಮಾಡ್ಲಾಕತ್ತಾಳಾಕಿ. ಗಣ ಹೆಂಗೆ ಹೋಗಿದ್ ಎಲ್ಲಿ ಅರ್ಧ ದಾರಿ ಬಂದ್ಕರಿ ಏನ ಪತ್ತೆನೇ ಇಲ್ಲ ಆಕಿ. ಇಲ್ಲ ಲೌಡಿ ಮನ್ಯಾಗ ಕೂತಾಳಾಕಿ. ಅವನು ಬರೇ ಒಣ ತಂಬಾಕು ತಿನ್ನೋದು, ನೀರು ಕುಡಿದು, ಒಣ ತಂಬಾಕು ತಿನ್ನೋದು, ನೀರು ಕುಡಿದು. ಏ ಇದು ಊರಾನ ಬಂದಿನ?
ಊರಲ್ಲ ಬನ್ನಿ.
ನಮ್ಮ ಹೆಣ್ಮಕ್ಳು ನೋಡಿ.
ನಿಮ್ಮ ಹೆಣ್ಮಗಳ ಏನ್ ನೋಡಿನಿ?
ಹಾಂ ಹಾಂ, ನೋಡಿ ಎಲ್ಲಿದ್ದೀರ?
ಅಲ್ಲಿ ಜಳಕ ಮಾಡ ನೋಡಿನಿ.
ತಗೋ ನಿನ್ ಚಪ್ಪಲಿ ಗಿಪ್ಪಲ.
ಏ ಯಾಕ?
ಬರಗಾಲ ತಳಿ ಹಡಿ ನೀನ.
ಏ ಮತ್ ನೀ ನೋಡಿ ನೋಡಿರ್ತೇನೆ.
ಆರಲ್ಲೇ ಊರಂದ ನಾನು ಹೆಂತ ಬರ್ಲಾಕತ್ತ ನೋಡಿ ಅಂತ ನಾ ಕೇಳಾಕತ್ತೇನೆ.
ಅದ ಏ ಮರ ಹೇಳುದ ಕೇಳ.
ಬೇಡ ನೀನು ಚಪ್ಪಲಿ ಗಿಪ್ಪಲೆ. ಏನ್ ಹೇಳ್ತಿ?
ಜಳಕ ಮಾಡ.
ಬಡ್ತನ ಮತ್ತೇನ?
ಏ ಕೇಳ.
ಏನ್ ಹೇಳ್ತಾರ?
ಏ ಇದು ಮರ, ನಾ ನೀನ ಗಂಟು ಬಿದ್ದಿ ನನಗೆ ಆಗ್ತಾ. ಏ ಮರ, ನಿನ್ ಜಾಸ್ತಿ ಇರ್ತದ.
ನಿನಗೆ ನಾ ಏನ್ ಕೇಳೀನಿ?
ಮತ್ತೆ ಹೆಂಡತಿ ನೋಡಿ ಅಂತ ಕೇಳಿದಿ.
ಮತ್ತ ಅರ್ಧ ಹೇಳ ನೀ.
ಮತ್ತೆ ಅದನ್ನ ಹೇಳತ್ತಲ್ಲ, ಕೇಳ ಮತ್ತ.
ಎಲ್ಲಿ ನೋಡಿ?
ಜಳಕ ಮಾಡಾಗ. ಏ ಏ ಏ ಹೇಳ್ದೆ ಕೇಳ ಮರ.
ಬಿಡ. ನಿನ್ನ ಬಾಯಾಗಟ್ಟ ಬಿಡ್ತಾನ ಮತ್ತ.
ಹೇಳ್ದೆ ಕೇಳ.
ಹೇಳ.
ನಾನು ಜಳಕ ಮಾಡತ್ತಿದ್ನಿ, ಜಳಕ ಮಾಡಾಗ ಏ ಹೇಳ್ದೆ ಕೇಳ ಮರ.
ನೀ ಜಳಕ ಮಾಡತ್ತಿದೆ?
ನಾನು ಜಳಕ ಮಾಡತ್ತಿದ್ದೀನಿ.
ಹಾ
ಜಳಕ ಮಾಡಾಗ ಅದು ಮೊಬೈಲ್ದಾಗ ರೀಲ್ಸ್ ಬತ್ತಪ್ಪ ನೀನ್ ಎಂತಿದ.
ಹಾ
ರೀಲ್ಸ್ ಬರೋಣ ಮಣ್ಗೊಂಡು ರೀಲ್ಸ್ ಬಾ ನೋಡು. ಅದು ಡಾನ್ಸ್ ನೋಡಿದ್ರೆ ನನಗೂ ಹಂಗ ಜಳಕ ಮಾಡ್ಕೊಟ್ಟು ಡಾನ್ಸ್ ಮಾಡ್ಕೊಟ್ಟು ನಾನು ನೋಡಿದ ಹಂಗ. ಇನ್ನಾದ್ರೂ ಅದ ಗುಂಗ್ಣ ಅದನ್ನ. ಏ ಏನ ಹೌದು ಬಿಡು, ಮಾಡೋದಕ್ಕೆ ಮತ್ತೆ ನೀನ್ ಏನ ನಿನ್ನ ಹೆಂಡತಿ ಹಂಗ ರೀಲ್ಸ್ ಯಾರು ಮಾಡೋದು ಬಿಡ.
ಹೋಗ್ನಿ ಹೋಗಿನಿ. ಹೋಗಪ್ಪ ಹೋಗ.
ಏ ಇನ್ನೊಂದು ದಿವಸದಿಂದ ನಿನ್ ಹೆಂಡತಿ ಪಿಕ್ಚರ್ನಾಗ ಹಾದ್ರು ಹೋದ ಮತ್ತ. ನಾವೆಲ್ಲ ಫಾಲೋವರ್ಸ್ ನಿನ್ ಹೆಂಡತಿಗೆ.
ಅಂದ್ರ ವಿಡಿಯೋ ಮಾಡಿದ್ರೆ ನಿನ್ ಬಂದ ಬಿಡ್ತಾನವ.
ಹೌದು, ನನ್ನ ಮೊಬೈಲ್ ಎಲ್ಲರಿಗೂ ಬರ್ತಾವ. ಸದ್ದು ವೈರಲ್ ಹುಡುಗಿ ಅಂದ್ರೆ ನಿನ್ ಹೆಂಡತಿನ. ಎಲ್ಲರ ಮೊಬೈಲ್ ನೋಡಿ ಬೇಕಾರ ಒಟ್ಟೆ ಹಾಕಿದಾರೆ ರೀಲ್ಸ್ ಬಾ.
ಏ ಕಿಸ್ಬಾ ಹೆಸರ ಮಗನ, ಅದನ್ನೆಲ್ಲ ಕೇಳಿಲ್ಲ ನಿನಗ.
ಮತ್ತೆ ನೀನ್ ನೋಡಿ ನಂದಿ, ಮತ್ತೆ ಇನ್ಸ್ಟಾದಾಗ ನೋಡಿ ನೀನ್ ಹೆಂಡತಿನ.
ನಾನು ಗಳಕ್ ಹೋಗಿನಿ, ಹೊಟ್ಟಿ ಕೂಳಿ ಬುತ್ತಿ ತರಂತ ಹೇಳಲ್ಲ, ದಾರ್ಯಾಗ ಬರ್ಲಾತ ನೋಡೈತೆ ಊರ್ ಹಾಂಡು ಸಬರ್ ಹೇಳ್ ಹೇಳಿಲ್ಲ ನಿನಗಿಲ್ಲ.
ಅಲ್ಲಿ ಮರ, ನಿನ್ ಹೊಟ್ಟಿ ಕುಳ್ದು ನನಗೇನು ಗೊತ್ತು ಮರ? ನೀ ಹೆಂಡತಿನ ಕೇಳಿದ್ರೆ ನೀನ ನೋಡಿನಿ.
ನೀ ಬಡಸ್ಕೋತ್ಯಾ ಮತ್ತೆ? ನೀ ಹೇಳ್ದೆ ಹೇಳಾದ್ರೆ ಬಡಸ್ಕೋತಿ ಮತ್ತೆ ನೀ ಹೋಗ್ನಿ.
ಏ ನೀನ್ ನನ್ನ ಹೆಂಡತಿನ ಪಡಿಬೇಕಾರೆ ಪುಣ್ಯ ಮಾಡ್ರಿ ಕೊಡ ಮತ್ತ ಕೆಲವು ಮತ್ತ ಭಾರಿ ಬಿಡಿ ಚಲೋ.
ಅಂತ ಎಲ್ಲ ಕಿಸ್ಬಾಸ್ ಮಕ್ಳ ಕಡೆ ಅನ್ಸ್ಕೊಳ್ ಬರ್ತಾನೆ.
ಏ ಮತ್ ನೀನ ಕೇಳಿದಿಲ್ಲ ಮತ್ತೆ ಹೇಳಿನ.
ನಾ ಕೇಳಿದೆ ಬೇರೆ, ನೀ ಏನು ಹೇಳ್ಕೊಡಕತ್ತಿ ಇಲ್ಲಿ?
ಪಾಪ ಎಂತ ಹೆಣ್ಮಗ ಎಂತ ಕಟ್ಟಿ ಬಿಟ್ಟು ಮರ. ಹೋಗ ಹೋಗ.
ಹೆಣ್ಮಕ್ಳು ನೋಡಿ ಅಂತ ನಾ ಕೇಳ್ತೀನಿ, ತಲೆ ಎಲ್ಲ ಮಾತಾಡಿ ಹೋದ್ ನನ್ನ ಮಗ ಅವ ಕರ್ಗಾಲ್ ತಳಿ ಹೈಡಿ.
ಏ ಬಸ್ಸು, ಹಿಂಗ್ಯಾಕ್ ಹೊಟ್ಟಿ?
ಏನಿಲ್ಲ ಬೇಡಪ್ಪ, ಅವ್ನು ದಗದಿತ್ತ.
ಬಸ್ಸು, ಒಂದ್ ಮಾತು ಕೇಳಿ ನಿನ್ನ.
ಮಾತಪ್ಪ ಏನ ನಿಂದೊಂದು ಅಲ್ಲಿ ಕೇಳ ಏನು?
ನಿನ್ ಹೆಂಡತಿ ತಲೆ ಸುದ್ರ ಐತಿಲ್ಲ?
ಯಾಕೆ ಏನಾತೀಗ?
ಎತ್ತಿನ ಗಾಡ್ಯಾಗ ನಿಂತು ಜಿಗಿದಾಡುದು, ಕಿವ್ಯಾಗ ಹಾಕೊಂಡು ಏನಪ್ಪ ಹಿಂಗ ಮಣ್ಗಂಡ ಜಿಗಿದಾಡತ್ತು. ಹಂಗ್ಯಾಕೆ ಹುಚ್ಚರತ್ಲೆ ಮಾಡ್ತಾಳಕಿ? ತಲೆ ಅದ ಸುದ್ದ ತಲೆ ಹಾಕಿದ. ನಾ ಸುಳ್ಳು ಹೇಳಿದ್ರಿ ಈ ಹುಡುಗನ್ ಸೊಕ್ಕೆ ಕೇಳು.
ದೇವ್ ಕುಣ್ದಂಗ ಕುಣಿತಾಳ ಮರ ಆಕಿ. ಹಾದಿ ಮಂದಿ ನೋಡಿದ್ರ ಕಬ್ರ ಇಲ್ಲ ಆಕಿಗೆ, ದೇವ್ ಕುಣ್ದಂಗ ಕುಣಿತಾಳ.
ಏ ಹಿಂಗ ಗಪ್ ಕುಂದ್ರೆ ಬೇಡಲೇ. ಎಲ್ರಿ ಶಾಣ್ಯರ್ಗ ಒಂದ್ ಸ್ವಲ್ಪ ತೋರ್ಸ, ನೆದ್ರಿಗೆ ಹಾಕುತ್ತ ಬಾ ಅಟ. ಗಾಳಿ ಪಾಳಿ ಆಗಿರ್ತಾವ.
ಏನಾಗೈತಿ ಹಿಂಗ್ಯಾಗ ನಿಂತೀರಿ?
ಇವ್ರ ಹೆಣ್ಮಕ್ಳಿಗಟ್ಟ ದೆವ್ವ ಆಗೈತಲ್ರಿ.
ದೆವ್ವ?
ಹ್ಞೂ ರೀ, ಎಲ್ಲಿ ಬೇಕಾದ್ರೆ ಕುಣ.
ಕುಣ್ದ ಕುಣಿತಾಳ್ರಿ, ಎಲ್ಲಿ ಬೇಕಾದ್ರೆ ನಿತ್ತಲ್ಲೆಲ್ಲ.
ಏ ಮರ, ದೆವ್ವ ಅಲ್ಲ ಅದ.
ನೋಡ್ರಿ,
ಅದು ಮೊಬೈಲ್ನಾಗ ರೀಲ್ಸ್ ಮಾಡ್ತಾಳ ಆಕಿ ಹಂಗ.
ರೀಲ್ಸ್ ಮಾಡ್ತಾಳ್ರಿ.
ಹಾ.
ಇಲ್ರಿ, ಎಲ್ಲ ಹಾದಿ ಹೋಗೋ ಮಂದಿ ಅಲ್ಲಿ ನಿಂತ್ ನೋಡ್ಯಾರ್ರಿ.
ಏ ಕುಣ್ದ ಕುಣಿತಾಳ ಮೊಬೈಲ್ನಾಗ ನೋಡಿನ, ರೀಲ್ಸ್ ಮಾಡ್ತಾಳ ಆಕಿ.
ಹ್ಞೂ ರೀ, ಹೌದ್ರಿ, ಹೆಂಗತ್ತ ಮತ್ ದೆವ್ವ ಬಂದತ್ತವ್ರಿ.
ಹಾ. ಏ ಮೊಬೈಲ್ ದಿನ ನೋಡ್ತಾನ.
ಎಲ್ಲರಿಗೂ ಗೊತ್ತಾಗೈತಿ ಇದು. ಇವ್ರ ದೆವ್ವ ಬಂದೈತೆ ತಿಂಗ್ ಹೇಳ್ತಾನು, ಇವ್ರು ರೀಲ್ಸ್ ಮಾಡ್ತಾಳೆ ತಿಂಗ್ ಹೇಳ್ತಾನು, ಅವ ಇದ್ರ ಅವ ಏನೇನು ಹೊಯ್ಕೊಂಡು ಅವ್ನು ಹೋದ. ಏ ನಾನು ಅವರು ಹಂಗೆ ಪರ್ದ ಗೊತ್ತಾತು ನನಗೆ.
ಅದು ರೀಲ್ಸ್ ಮಾಡಿ ಚಲೋ ಐತಿ. ಮತ್ ರೀಲ್ಸ್ ಮಾಡ್ತಾ ನೀವ್ ದೇವ್ ಬರ್ತೈತೆ ಅಂತ ಹೇಳಿ ತಲೆ ಮ್ಯಾಗ ಕಲ್ಗಿರ್ ಒರೆಸಿ ನಿಂಬಿಕಾಯಿ ತಗೊಂಡ್ ಜಜ್ಕೊತ್ ಹೋಗಿರಿ. ಮತ್ತೆ ರೀಲ್ಸ್ ಮಾಡಿ ಚಲೋ ಬರ್ತೈತಿ, ರೊಕ್ಕ ಬರ್ತಾವ ಕಂಡಾಪಟ್ಟಿ. ನಮ್ಮ ಊರಾಗ ನಮ್ಮ ಹೆಸರು ಬರ್ತೈತೆ. ಹಾ.
ಗೊತ್ತಿದ್ದಿಲ್ಲ.
ಏ, ನಮ್ಮ ಊರಾಗ ಒಬ್ಬರ ಬೇಕು ಮರ ಕಾಕಣಿಕೆ ಕಂಡಾಟಿ ಹೆಸರು ಬರ್ತೈತಿ, ಮನಗಂಡ ಹೆಸರು ಆಕತಿ. ರೊಕ್ಕನು ಕಂಡಾಟಿ. ಮೊಬೈಲ್ ನೋಡಿಲ್ಲ, ಒಬ್ಬೊಬ್ರು ಹೆಂಗ್ ಬರ್ತಾವ ಫೇಸ್ಬುಕ್ನಾಗ ರೊಕ್ಕ ಕಂಡಾಟಿ ಹಾಕ್ತಾರ ಅವ್ರಿ ಲಕ್ಷ.
ನಾವ್ ಹುಚ್ಚ ಹಿಡ್ದತ್ ಮಾಡಿದೇವ್ರಿ ಆಗಿಂದ.
ಏ, ಹುಚ್ಚಿಡಿದ್ರ ಮತ್ತೆ ಎಲ್ಲಾರ ಕಲ್ಲಿಗೆ ಹರ್ಸಿರ್ ಪಡಿಗಿಡಿ ಎಲ್ಲಾರ ಯಾವ್ದಾರ.
ನಾವ್ ಹಿಂಗ ತಿಳ್ಕೊಂಡಿದೇವ್ರಿ.
ಏ, ನಿಂಬಿಕಾಯಿ ತೊಗೊಂಬಂದ್ ಆ ದೇವ್ರ ಹೇಳ್ತಾರ, ಈ ದೇವ್ರ ಪಾತೆ ಕೊಟ್ ದೇವ್ರ. ನೀ ಎಲ್ಲಾರ ಓದಿರಿ ಎಲ್ಲಿ ದೇವ್?
ಎಲ್ರಿ ನಮ್ಗ ಹಂಗ ಆಗೈತಿ ಅಂತ ಹೇಳಿ ಒಯ್ಯಲ್ರಿ.
ನಾವ್ ದಿನಾ ತಿರ್ಗಾಡ್ತಾ ದೇವ್ ನಾವ್ ಕಣ್ಣಾಗ ಇಲ್ಲೇ ಜೊತೆ ಆಡ್ತಾ ನೋಡುದಿಲ್ಲ ಹಂಗ ಎಲ್ಲಿ ಇದ್ದೇವ?
ಹೆಂಗ್ರಿ?
ಹಾ, ಬಾತ ನೀರ್ ಹಾಸ್ತೇವು ಮತ್ತ.
ಗೊತ್ತಾತ್ಲ ಈಗ, ಹೋರಿಪ್ಪ.
ನಡ್ರಿ.
ಹೋರಿ.
ಯಾಕೆ ಸುಮ್ಮನೆ ಐತಿ?
ಏನ್ ರೀಲ್ಸ್ ಮಾಡ್ತಾವ, ಚಲೋ ಐತೈತಿ, ಅವ್ರು ಬಂದ್ ಹೇಳ್ಯಾರಲ್ಲ.
ಏ, ದುಡ್ಡು ಬರ್ತಾವ, ಕಂಡಾಟ್ ದುಡ್ಡು ಬರ್ತಾವ.
ಹಾಪ, ಹೆಸರು ಮುಂದೆ ಬರ್ತೈತ ನಿನ್ ಹೆಸರು.
ಹೆಸರು ಹಾಕತ್ ಕಾಕಣಿಕಿದ ನಿಂದೇ, ನೀ ಚಿಂತೆ ಮಾಡ್ಬೇಡ ನೀ.
ಹೆಸರು ಬರ್ತೈತಲ್ಪ.
ನಿನ್ ಹೆಸರು.
ಹಾ, ಮುಂದೆ ಹೆಸರು ನಿಂದ ಆಗತ್ತ.
ಏನು ಹೇಳಿ ಆಕಿನಿ ಸಿಕ್ಕ್ರಿ ಎಲ್ಲ ಸ್ವಲ್ಪ ಕಡೆ ಒಬ್ಬ ಹಂಗೆ ಹೇಳ್ತಾನೆ, ಒಬ್ಬ ಹಂಗೆ ಹೇಳ್ತಾನೆ. ಸಾಕು ಸಾಕು ಸಾಕಾಗಿ ಹೋತ್ ನನಗೆ. ಅವಳು ತಳಿಗೆ ಸಿಕ್ಕ್ರಿ ಏನು ಹೇಳಿಕಿನ್ನ ಈಗ? ಅವಳು ತಳಿ ಆಕಿಗೆ ಸಲಿ ಸಿಗತ್ತಾಗಿ ಸಲಿಗೆ ಮುಂಜಾನೆನ ಹೇಳಿ ಹೋಗಿನಿ, ಒಂದು 6ಕ್ಕೆ ಹೋಗಿನಿ, 9 ಅನ್ನೋದ್ರಾಗ ಕೂಳ್ ತುಂಬ ಕಟ್ಕೊಂಬಾತ್, ಬುತ್ತಿ ಕಟ್ಕೊಂಬಾತ್ ಹೇಳಿನಿ. ಹಿಂಗ ಮಾಡ್ತಾಳೆ ಈಗ ದಿನಂಪ್ರತಿ. ನೋಡಿ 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 ಸಾಕಾಗಿ ತಲೆ ಕ್ವಾಕಾಗಿ ಹೋಗಿತ್ತು ನಂದ. ಯಪ್ಪ, ಒಡ್ಡ ಎರುದು ಇಳ್ದು ಒಡ್ಡ ಎರುದು ಇಳ್ದು ನೋಡಿನಿ. ಗಳೆ ಹೊಡ್ಲಾಕತ್ತನ, 2 ದಿನದಾಗ ಕಾಳು ಹಾಕ್ಬೇಕ. ಆಕಿ ಸಿಕ್ಕ್ರೆ ಏನು ಹೇಳಿ ನಾ ಇನ್ನ? ಹಾ ನೋಡ, ಮತ್ತೆ ನೆತ್ತಿ ಮ್ಯಾಗ ಬಂದೈತಿ. ಈಗ ಬುತ್ತಿ ಕಟ್ಕೊಂಡು ನವ್ಲಾಡ್ಕೋತ ಹೆಂಗ್ ಬರ್ತಾಳ ನೋಡು, ಒಣಪ್ ಮಾಡ್ಕೋತ.
ನಾ ನೋಡಿ ಇಂಥ ಟೈಮ್ ಒಳಗು ರೀಲ್ಸ್ ಮಾಡಾಕತ್ತೀನಿ. ವಾ, ಇಲ್ಲಿ ಬಂದು ಯವ್ವಾ, ನನ್ನ ಗಂಡ ಇಲ್ಲೇ ಬಂದು.
ಏ.
ರೀ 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 ರೀ.
ಏನ್ರಿ?
ರೀ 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 ರೀ, ಮೊದಲು ಕೇಳ್ರಿ.
ನಿಂದ್ರ.
ಅಂತ ಕೇಳ್ರಿ. ನೀ ಕಲ್ ಹೋಗಿ, ಕಲ್ ಹೋಗಿ, ಮೊದಲು ಕಲ್ ಹೋಗಿ, ಕಲ್ ಹೋಗಿ, ಕಲ್ ಹೋಗಿ.
ಏನ್ ಕೇಳ? ನೀನು ಕುತ್ತಿಗೆ ಸಾಯ ಹೊಡ್ಯಾಗ ಮತ್ತೆ ನನಗೆ ಸಿಟ್ಟಿಗೆ ಹೊಟ್ಟೆ ಹಸಿದು ಹೊಯ್ಕೊಳಕತ್ತೈತೆ.
ಏ, ಕಲ್ ಹೋಗಿಯ, ಒಗಿಯ ಕಲ್ಲ ಒಗಿಯ.
ಏನತ್ತ?
ಹಂಗ್ಯಾಕ್ ಮಾಡಾಕತ್ತಿ? ಇದು ಮಾಡ್ದಾರಂಗ.
ಸೊಕ್ಕ ಬರ್ತದ ನಾನು ಸೊಕ್ಕ, ಅದಕ್ಕೆ ಮಾಡಾಕತ್ತೀನಿ ನಂಗ. ನೀ ಏನ್ ತಿಂಡಿ ನಂದ?
ರೀ, ಏನ್ರಿ, ಏನೇನೇನೇನೋ ಮಾತಾಡತ್ತೀರಲ್ ನೀವ. ತಿತ್ತ ಅದಂತು, ತಿತ್ತ ಇದಂತು, ಏನೇನೋ ಮಾತಾಡತ್ತಿಯಲ್ ನೀ.
ಏನ್ ಲಗ್ನ ಕೊಟ್ಟಿನಿ ಈ ನಮನಿ ಒಳೆ ಉಟ್ಕೊಂಡಿಲ್ಲ ಅದನ್ನ ಒಕ್ಕರ್ಲೆ.
ಅಯ್ಯೋ, ಇದ.
ನೋಡಿಲ್ಲ ಆಕಾರ ಒಂದ್ ಆರಕ್ಕೆ ಹೋಗಿ ಅಂತ ಹೇಳಿ ಡೊಗಿನಲ್ಲಿ ಹೊಲದಾಗ ಹರಗುದು, ಎಡಿ ಹೊಡಿದು, ಬಿತ್ತುದು, ಬೆಳಸಾಡೋದು ರೈತನ ಮಕ್ಕಳು ನಾವ.
ರೀ. ಅಯ್ಯ ರೀ.
ಉಟ್ಕೊಂಬಂದಾಳ ನೋಡಿ ಲೌಡಿ, ಅಗ್ದಿ ಏನ್ ಲಗ್ನಕ್ಕೆ ಹೋಗೋರ್ಗತೆ. ಏನ್ ಶರ್ಗ ಹೊಸ್ತಿ ಏನ್ ನನಗೆ?
ಇಲ್ಲ ಇಲ್ಲಿ ನೀನ್ ನೋಡ್, ತಲೆ ಅನ್ಸ್ಬೇಡ, ತಲೆ ಅನ್ಸ್ಬೇಡ.
ನೀನು ಮಾತು ಮಾತು ಮರ್ಸ್ಬೇಡ.
ಮೊದ್ಲು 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 ಕೇಳ, ನಾ ಹೇಳೋದ್ ಕೇಳ.
ಇಟ್ಟು ಲೇಟ್ ಯಾಕೆ ಮಾತು ಮರ್ಸ್ಬೇಡ. ಇಟ್ಟು ಲೇಟ್ ಯಾಕೆ ಮಾಡಿದಿ? ಇಟ್ಟು ಏನ್ ಲೇಟ್ ಯಾಕೆ ಮಾಡಿದೆ?
ರೀ, ಹೇಳೋದರ ಕೇಳ್ರಿ ಮೊದ್ಲ.
ನೀ ಲೇಟ್ ಯಾಕೆ ಮಾಡಿದಿ ಹೇಳ ನನ್ಗ.
ಮೊದ್ಲು ಕೇಳ.
ಹ್ಞೂ, ಹೇಳ ಹೇಳ.
ರೀ, ಆ ಬಸ್ ಸ್ಟ್ಯಾಂಡ್ ಕಡೆ ಗೌರವ್ ಚಿಗ ಅದಾಳಲ್ಲ.
ಆಕಿ ಅವ್ರೆಲ್ಲ ಅದಾರ, ನೀ ಲೇಟ್ ಮಾಡಿ ಯಾಕೆ ಬಂದಿ ಅದನ್ನ ಹೇಳ ನನಗೆ ಮೊದಲು.
ಏನಿ ಮೊದ್ಲು ಕೇಳ.
ಹ್ಞೂ, ಹೇಳ.
ಆಕಿ ಗೌರವ್ ಚಿಗ ಮುತ್ತೈತನ ಕರ್ದಿದ್ಲಕಿ, ಅರ್ಶಿನ ಕುಂಕುಮ ತಗೋಬಾ ಅಂತ. ಅದಕ್ ಹೋಗಿದ್ದ ನಾ ತಗೋಕ. ನೀವು ಒಳ ಹರ್ಕೊಳತಿ.
ಏನಿತ್ತ ಅವ್ರ ಮನೆಗೆ ಏನಿತ್ತ ಅಕ್ಕ?
ಪೂಜೆ ಮಾಡಿದ್ರ ಅವ್ರ.
ಮತ್ತ
ಅಯ್ಯೋ, 5 ಶುಕ್ರವಾರದ್ದು ಪೂಜೆ ಮಾಡಿದ್ಲಕಿ, ವ್ರತ ಹಿಡಿದಿದ್ಲಂತಕಿ ಗೌರವ್ ಚಿಗವ.
ಹ್ಮ್
ಏನೋ ಆಗಿತ್ತಂತ, ಅದೇನೋ ಆರಾಮ ಆತಂತ, ಅದಕ್ಕ 5 ಪೂಜೆ ಮಾಡಿದ್ಲಕಿ. ಅದಕ್ ಇವತ್ತ ಬಾಗ್ನ ಕೊಡಾಕ್ತೇನಿ ಬಾ ಅಂದ್ಲ, ಹೋಗಿದ್ದೆ ನಾನೆ.
ನೀ ಮುತ್ತೈತನಕ್ಕೆ ಹೋಗಿ ಹಂಗ ಜಿಗದಾಡಬೇಡ ನನಗ. ನರ
ನೀ ಒಂದ್ ಕಡೆ ನಿಂದ್ರಿ, ನೀ ಅಲ್ಲೇ ನಿಂದ್ರ.
ಅಟ್ಟ ಅಂಜಿಕಿದ್ದಕ್ಕೆ ದೇವ್ರು ಬರ್ಬೇಕಿಲ್ಲ. ನೀ ಮುತ್ತೈತನಕ್ಕೆ ಹೋಗಿ ಅಂತ ಏನು ಗ್ಯಾರಂಟಿ ಐತಿ?
ರೀ ನೋಡ್ರಿ, ನಾ ಮುತ್ತೈತನಕ್ ಹೋಗಿದ್ದೇನ್ ಗ್ಯಾರಂಟಿ ಐತಂತ ಹೇಳತ್ತೀರಿಲ್ಲ ನೀವ? ಆಕಿ ಸತ್ತುಳಕಿ ಲಕ್ಷ್ಮವ್ ಇದ್ಲ ಅಂದ್ರ, ನಾ ಆಕಿ ಮುತ್ತೈತನಕ್ ಹೋಗಿದ್ದ ನಿಜ ಆಗಿದ್ರ, ನಾ ರೊಟ್ಟಿ, ಅನ್ನ, ಪಲ್ಯ, ಸಾರು ಎಲ್ಲಾ ಮಾಡ್ಕೊಂಡ್ ಬಂದೇನಿ.
ಹ ಹ
ಬದ್ನಿಕಾಯಿ ಪಲ್ಯ, ಟೊಮ್ಯಾಟೊ ಒಂದ್ ಸಾರು, ಅನ್ನ, ರೊಟ್ಟಿ ಮಾಡ್ಕೊಂಡ್ ಬಂದೇನಿ. ಆಕಿ ಮುತ್ತೊಳಕಿ ಸತ್ತುಳಕಿ ಲಕ್ಷ್ಮಿನ ಇದ್ರ ಏನಾಗ್ತೈತಿ ಹೇಳ? ಆ ರೊಟ್ಟಿ ಹೋಗಿ ಜ್ವಾಳ ಆಗ್ಲಿ, ಅನ್ನ ಹೋಗಿ ಅಕ್ಕಿ ಆಗ್ಲಿ, ಬದ್ನಿಕಾಯಿ ಹೋಗಿ ಬದ್ನಿಕಾಯಿ ಪಲ್ಯ ಹೋಗಿ ಬದ್ನಿಕಾಯಿ ಆಗ್ಲಿ, ಟೊಮ್ಯಾಟೊ ಸಾರು ಹೋಗಿ ಟೊಮ್ಯಾಟೊ ಅನ್ನ ಆಗ್ಲಿ.
ಹಾ, ಇಟ್ಟು ಸತ್ತುಳಿಕಿದಾಳ ಲಕ್ಷ್ಮಣ ನಿನ್ ಮ್ಯಾಗ.
ಸತ್ತುಳಕಿ ಇದ್ರಾಕಿ. ಹೌದು, ಮುತ್ತೈತನಕ್ ಹೋಗ್ಯಾನ ಲಕ್ಷ್ಮಣಂದ.
ಲೌಡಿ ಇಟ್ಟೆಲ್ಲ ಹೇಳಕತ್ತಿ ನೀನು. ಟಮಾಟ್ ಹೋಗಿ ಟಮಾಟಿ ಏನೇನೋ ಹೇಳಿದಿಲ್ಲ ಅದನ್ನ.
ಟೊಮ್ಯಾಟೊ ಸಾರ್ ಹೋಗಿ ಟೊಮ್ಯಾಟೊ ಆಗ್ಲಿ, ಬದ್ನಿಕಾಯಿ ಪಲ್ಯ ಹೋಗಿ ಬದ್ನಿಕಾಯಿ ಆಗ್ಲಿ, ರೊಟ್ಟಿ ಜೋಳದ ರೊಟ್ಟಿ ಜೋಳ ಆಗ್ಲಿ, ಅನ್ನ ಹೋಗಿ ಅಕ್ಕಿ ಆಗ್ಲಿ.
ಹಾ ಹಾ, ಹಿಂಗ ನಡಿ. ಹಂಗಾದ್ರೆ ಅದನ್ನ ಬಿಚ್ಚಿ ಅದು ಆಗಿದ್ದು ಅಂದ್ರೆ ಉಳ್ತೀನಿ, ಇಲ್ಲಿ ಸಾತ್ತಿ
ನಾ ಸತ್ತುಳಕಿ ಅದ ಸತ್ತುಳಕಿ ಲಕ್ಷ್ಮಣ ಇದ್ರ ತೋರಿಸ್ತಾ ಬಾ ನೀನ.
ಸಾತ್ತೀನಿ, ಅದು ಆಗಿರ್ಲಿಕ್ಕೆ ಸಾತ್ತೀನಿ. ನಡಿ, ಬೆಚ್ಚನಿ ಬೆಚ್ಚನಿ ಅಂದ್ರೆ ಆಗಲಿ.
ನೀನ ಬಿಚ್ಚ, ನಿನ್ ಕೈಯಿಂದ ನೀನ ಬಿಚ್ಚ. ನಾ ಮುತ್ತೈತನಕ್ ಹೋಗೇನಿ ಸತ್ತುಳಕಿ ಲಕ್ಷ್ಮಣನ್ಗ.
ನೋಡು ಲೌಡಿ.
ನೋಡ, ನೀನ ನೋಡ. ಟೊಮೆಟೊ ಹಣ್ಣು, ಟೊಮೆಟೊ ಸಾರು ಹೋಗಿ ಟೊಮೆಟೊ ಹಣ್ಣು ಆಗಿದೆ. ಇದು ಬದನಿಕಾಯಿ, ಬದನಿಕಾಯಿ ಪಲ್ಯ ಹೋಗಿ ಬದನಿಕಾಯಿ ಆಗಿದೆ. ಇದು ರೊಟ್ಟಿ, ರೊಟ್ಟಿ ಹೋಗಿ ಜೋಳ ಆಗಿದೆ. ಇದು ಅಕ್ಕಿ, ಅಕ್ಕಿ ಹೋಗಿ ಅನ್ನ ಆಗಿದೆ. ನೋಡ, ಸತ್ತುಳಕಿ ಲಕ್ಷ್ಮಣನ್ ಪೂಜೆಗೆ ಹೋಗಿದ್ದೇನ, ಕಣ್ಣು ತೆಗೆದ್ ನೋಡ.
ಗೊತ್ತಾತು? ನೀನ್ ಹೆಂಡ್ತಿ ಎಷ್ಟ್ ಕರೆ ಮಾತಾಡ್ತಾಳ ಅಂತಂದೆ ನೋಡ. ಈಗ ಏನೇನ ಅಂದಿದ್ದಕ್ಕ ನೋಡಿಲ್ಲ, ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಆಗೈತಿ, ಟೊಮ್ಯಾಟೊ ಟೊಮ್ಯಾಟೊ ಆಗ್ಯಾವು. ಮತ್ ಇನ್ನೊಮ್ಮೆ ಏನಾರ ಅಂದ್ರ ಕಣ್ಣ ಹೋಗ್ತಾವ್ ನೋಡ್ ನೀನು. ಕಣ್ಣು ಹೋಗಿ ಮತ್ ಏನೇನೋ ಆಗಿಗ್ಯಾವ್ ನೋಡ
ಏನು?
ಅಂತೇನೆ.
ಏ ಇಲ್ಲ, ಏನು ಅನ್ನೋದಿಲ್ಲ ನನಗೆ. ಮಿಕ್ಕಿದೆ ಅಲ್ಲ, ಏನು ಗೊತ್ತಾ?
ಹಾ, ಮತ್ತೆ
ನಾ ಸುಮ್ಮನೆ ಕಂಡಾಬಿಡಿ ಸಿಟ್ಟಿಗೇರಿ ನಿನ್ನ ಮ್ಯಾಗನ.
ನೀ ಹಂಗೆಲ್ಲ ಸಿಟ್ಟಿಗೆ ಏರ್ಬೇಡ ನನ್ ಮ್ಯಾಗ. ನಿನ್ ಹೆಂಡ್ತಿ ಬಾ ಚಿನ್ನದಾಳ.
ಕಂಡಾಬಿಡಿ ಸಿಟ್ಟಿಗೇರಿ ನಾ ಹಿಂಗೆ ಬಂದು ನೀವು ಭಾಳ ಸತ್ತುಳಿಕಿದಿ ಬಿಡ್ ನೀ ಹಂಗ್ರೆ.
ಮತ್ತ ಮುತ್ತೈತನಕ್ ಹೋಗಿದ್ನ್ಯಾ ಲಕ್ಷ್ಮವಂದೆ.
ಏನೇಮ್ ಏನು ಅನ್ನೋದಿಲ್ಲ ನಿನಗನ.
ಏನ್ ಅನ್ನಕ್ ಹೋಗ್ಬೇಡ, ಕಣ್ಣು ಹೋಗ್ತಾವ್ ನೋಡ. ಹಂಗ ಬುಟ್ಟಿ ತಗೊಂಡ್ ಬಂದ್ಬಿಡದನ ರೀ.
ಹ್ಞೂ ಹಾಂ.
ಸ್ವಲ್ಪ ಫೋನ್ ಕೊಡಲ್ಲ ಬರ್ರಿ ರೀ. ನಾನು ನನ್ನ ಹೆಂಡತೀರು.
ಏ, ಮತ್ತೆ ರೀಲ್ಸ್ ಮಾಡಕತ್ತೇನ?
ರೀ, ಲಕ್ಷ್ಮಣ ಸತ್ತುಳಕ್ಕೆದ ಗೊತ್ತೈತಿಲ್ವ? ಬಾ.
ರೀಲ್ಸ್ ಮಾಡ್ತಾಳೆ ಏನಕ್ಕೆ?
ಓ ಇಲ್ಲ ರೀ, ನಾ ಮಾಡಿದ್ದು ನೋಡ್ತಾಳಕ್ಕಿ. ಬಾ ಲಕ್ಷ್ಮವ್ರಿ, ಕಣ್ಣ ಗಿಣ್ಣ. ಬಾ ಬಾ ಬಾ. ಚಂದನ ಚಂದನ ಚಂದನದಿಂದ ಬಂದ ಮುದ್ದಿನ ರಾಜಕುಮಾರ.